ಕಲಬುರಗಿ ತಹಶೀಲ್ದಾರ್ ಕಚೇರಿಗೆ ಕರ್ನಾಟಕ ಲೋಕಾಯುಕ್ತ ಎಸ್ಪಿ ಬಿಕೆ ಉಮೇಶ್ ಅವರು ದಿಢೀರನೆ ಭೇಟಿ ನೀಡಿ ಕಲಬುರಗಿ ತಹಶೀಲ್ದಾರ್ ಕಚೇರಿಯ ಕಾರ್ಯಪದ್ಧತಿ ಪರಿಶೀಲನೆ. ಹೌದು ವೀಕ್ಷಕರೇ, ಬಸಲಿಂಗಪ್ಪ ಮತ್ತು ವಿಶ್ವನಾಥ್ ಮೆಣಜಿಗಿಯವರು ಪಾಣಿ ತಿದ್ದುಪಡಿಗೆ ಸಂಬಂಧಿಸಿದಂತೆ ತಮ್ಮ ಕುಂದುಕೊರತೆಗಳನ್ನು ಅಧಿಕಾರಿಗಳ ಮುಂದೆ ವ್ಯಕ್ತಪಡಿಸಿದರು. ಲೋಕಾಯುಕ್ತ ಎಸ್ಪಿ ಅವರು ಸಾಮಾಜಿಕ ಭದ್ರತೆ ಯೋಜನೆಗಳು, ಪಿಂಚಣಿ, ನಾಡ ಕಚೇರಿ ಕಡತಗಳು, ತ್ರೀ ಸೆವೆಂಟಿ one ಜೆ, ಸಕಾಲ ಮೂವತ್ತೆರಡು ಸೇವೆಗಳು, ಭೂಮಿ ಕೇಂದ್ರ, ಆಹಾರ ಇಲಾಖೆ, ಲ್ಯಾಂಡ್ ಗ್ರಾಂಟ್ ಸೆಕ್ಷನ್, ಹಾಜರಾತಿ ಪುಸ್ತಕ, ಕ್ಯಾಶ್ ರಿಜಿಸ್ಟರ್, ಮೂವ್ಮೆಂಟ್ ರಿಜಿಸ್ಟರ್ ಮೊದಲಾದವುಗಳನ್ನ ಪರಿಶೀಲಿಸಿದರು. ಸಾರ್ವಜನಿಕರ ಅರ್ಜಿಗಳನ್ನು ವಿಳಂಬ ಮಾಡದೆ ತಕ್ಷಣ ಕೆಲಸ ಮುಗಿಸಬೇಕೆಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಅಕ್ಕಮಹಾದೇವಿ, ತಹಶೀಲ್ದಾರ್ ಗಂಗಾಧರ್, ಸಿಬ್ಬಂದಿ ಪಂಚಶೀಲ, ಯಮನೂರಪ್ಪ, ಬಸವರಾಜ್, ಅಸ್ಲಾಂ, ಮಲ್ಲಿಕಾರ್ಜುನ, ವಸಂತ್ ಸೇರಿದಂತೆ ಹಲವು ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ಇಂತಹ ದಿಢೀರನ ಭೇಟಿ ಸಾರ್ವಜನಿಕ ಸೇವೆಗಳ ಕಾರ್ಯನಿರ್ವಹಣೆಯ ಮೇಲೆ ಸೂಕ್ತ ಕಣ್ಣಿಡಲು ಮತ್ತು ದಕ್ಷತೆ ಹೆಚ್ಚಿಸಲು ಸಹಾಯ ಮಾಡುತ್ತದೆ.
ಕಾಲ್ ಬಿಡ್ತೀನಿ ಅಂತಂದ್ರೆ ಭೀ ಯಾರು ಕೇರ್ ಎಲ್ಲರೂ ಕೇರ್ಲೆಸ್ ಮಾಡ್ಯಾರ. ನೀನು ಎಂಟು ತಿಂಗಳು.
ನೀವು ಇಲ್ಲೇ ಇರ್ರಿ.
ಯಾರ್ಯಾರು ಬರಲಿ?
ನೀವು ಬರ್ರಿ, ನೀವು ಬರ್ರಿ ನೀವು.
ಇಲ್ಲ.
ಆಯ್ತು, ಹೋದ ತಿಂಗಳು ಇಪ್ಪತ್ತು ಸಿಂಪಲ್ ಅರ್ಜಿ ಕೊಟ್ಟಿದ್ದೀರಾ ಇಲ್ಲ? ಇಲ್ಲಿ ಕೊಟ್ಟಿದ್ರ ಅರ್ಜಿ?
सी डब्ल्यू सिंदगी जाना, सिंदगी से।
ಯಾರು? ಯಾವ ಮಗು ಹುಟ್ಟಿದ್ದು? ಹಳೇದಾ?
ಅರ್ಜಿ ಹಾಕ್ಮೇಲೆ ಅರ್ಜಿ ಎರಡು ಸಲ ತ್ರೀ ಫೋರ್ಸ್ ಟೈಮ್ ಆಯ್ತು ರೀ ಸರ್ ನಾ ಬರಾಕ. ಹೌದಾ?
ಪ್ರೀವಿಯಸ್ ಆಫೀಸರ್ ಕಡೆಯಿಂದ.
ಹಳೆಯ ಆಫೀಸರ್ ಕಡೆಯಿಂದ ನೀವು.
ಹೌದು, ದರಖಾಸ್ತು ಮಂಜೂರಿದು ಅಲ್ಲ, ಏನೇನು ಇರ್ತದೆ ರೆಕಾರ್ಡ್ ದರಖಾಸ್ತು? ಫಿಫ್ಟಿ ಸೆವೆನ್ ಈಗ ಇನ್ನು ಕಂಪ್ಲೀಷನ್ ಆಯ್ತಾ ಫಿಫ್ಟಿ ಸೆವೆನ್ದು? ಈಗ ಆಲ್ಮೋಸ್ಟ್.
Bureau report, B Alert News.